ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಕತ್ತಲ ದಾರಿ. ಲೇಖಕರು ಶಶಿಧರ ಹಾಲಾಡಿ. ದೂರ ಹೈಸ್ಕೂಲ್ನಲ್ಲಿ ಓದುತ್ತಿದ್ದ ದಿನಗಳು. ಒಂದು ಸಂಜೆ ತರಗತಿಗಳು ಮುಗಿದ ನಂತರ ಬಾಲ್ ಬ್ಯಾಡ್ಮಿಂಟನ್ ಆಟವನ್ನು ಕಲಿಸುತ್ತೇನೆಂದು ಪಿ ಇ ಟೀಚರ್ ಹೇಳಿ ಬಾಲ್ ಸರ್ವ್ ಮಾಡುವುದನ್ನು ಕಲಿಸಿಕೊಟ್ಟು, ಮಕ್ಕಳೇ ಇನ್ನು ಮನೆಗೆ ಹೋಗಿ, ನಾಳೆ ಪುನಃ ಮುಂದುವರಿಸುವ ಎಂದು ಕಳಿಸಿದಾಗ ಸಂಜೆ ಆರು. ಮೂರು ಕಿಲೋಮೀಟರ್ ಬಸ್ಸಿನಲ್ಲಿ ಪಯಣಿಸಿ ಕ್ರಾಸ್ನಲ್ಲಿಳಿದು ಎರಡು ಕಿಲೋಮೀಟರ್ ನಡೆಯಲು ಆರಂಭಿಸಿ ಅರ್ಧ ಬರುವಷ್ಟರಲ್ಲಿ ಸಂಪೂರ್ಣ ಕತ್ತಲು. ಚಳಿಗಾಲವಾದುದರಿಂದ ಸೂರ್ಯ ಬೇಗ ಮುಳುಗಿದ್ದ. ಮೊದಲ ಒಂದೂವರೆ ಕಿಲೋಮೀಟರ್ ಕಾಡುದಾರಿ, ನಂತರ ಹುಲ್ಲುಗಾವಲು, ನಂತರ ಇಳಿಜಾರು ಇಳಿದಾಗ ಬೈಲಿನಲ್ಲಿ ಮನೆ. ಎತ್ತರದ ಮರಗಳ ನಡುವೆ ಕಾಲ್ದಾರಿಯಲ್ಲಿ ಅರ್ಧ ದೂರ ನಡೆಯುವಷ್ಟರಲ್ಲಿ ಏನೊಂದೂ ಕಾಣದಷ್ಟು ಕತ್ತಲು. ಆಗೊಮ್ಮೆ ಈಗೊಮ್ಮೆ ಕೇಳಿಸುತ್ತಿದ್ದ ಗೂಬೆಯ ಕೂಗು ಕತ್ತಲಿನಲ್ಲಿ ತೀವ್ರತೆಯನ್ನು ಹೆಚ್ಚಿಸಿತ್ತು. ಪುಸ್ತಕದ ಬ್ಯಾಗನ್ನು ಬಗಲಿಗೆ ಹಾಕಿಕೊಂಡು ದಿನ ನಡೆದ ದಾರಿಯಾದುದರಿಂದ ನೆನಪಿನಲ್ಲೇ ಹೆಜ್ಜೆ ಹಾಕುತ್ತಿರುವಾಗ ಕಲ್ಲು ಎಡವಿ ಹೆಬ್ಬೆರಳಿನಲ್ಲಿ ಗಾಯವಾಗಿ ರಕ್ತ ಬಂದರೂ ಕತ್ತಲಿನಲ್ಲಿ ಕಾಣಿಸಲಿಲ್ಲ. ನೆಲಕ್ಕೆ ರಕ್ತ ತರ್ಪಣವಾಯಿತು. ಗಿಡ ಮರಗಳ ಸಂದಿಯಲ್ಲಿ ಹರಿದು ಬರುವ ಝರಿಯ ನೀರಿನ ಸದ್ದು ಕೇಳಿಸಿದಾಗ ಇನ್ನೇನು ಕಾಡುದಾರಿ ಸದ್ಯ ಮುಗಿಯುತ್ತದೆ, ಆನಂತರ ಹುಲ್ಲುಗಾವಲಿನಲ್ಲಿ ನಕ್ಷತ್ರದ ಬೆಳಕು ಇರುವುದರಿಂದ ಕಾಲ್ದಾರಿ ಸ್ವಲ್ಪ ಕಾಣಿಸುತ್ತದೆ ಎಂಬ ನೆಮ್ಮದಿಯಿಂದ ಹೆಜ್ಜೆ ಹಾಕುತ್ತಿರುವಾಗ ಜರಿಯ ಪಕ್ಕದಲ್ಲೇ ಬೆಳಕು ಕಾಣಿಸಿತು. ಏನೆಂದು ನೋಡಿದರೆ ಒಂದು ಒಲೆ ಸಣ್ಣಗೆ ಉರಿಯುತ್ತಿದೆ. ಒಲೆಯ ಮೇಲೊಂದು ಮಡಕೆ ಇದೆ. ಒಲೆಯ ಮುಂದೆ ಒಬ್ಬಳು ಮುದುಕಿ ಕುಳಿತಿದ್ದಾಳೆ. ಅವಳ ಬಳಿ ಸಾರಿ ಕತ್ತಲ ದಾರಿ ಕ್ರಮಿಸಲು ಬೆಳಕು ಇದ್ದರೆ ಕೊಡು ಎಂದು ಕೇಳಬೇಕೆಂದುಕೊಳ್ಳುವಷ್ಟರಲ್ಲಿ, ಬಾ ಮಗು, ಶಾಲೆ ಆಯಿತಾ, ಕತ್ತಲು ದಾರಿ ಕಷ್ಟ ಅಲ್ವಾ ಎಂದು ಆ ಮುದುಕಿಯೇ ಬಳಿ ಸಾರಿದರೆ ಮುದುಕಿಯ ಮುಖ ಕಾಣಿಸಲಿಲ್ಲ.
ಕರೆದಳು.
ಬೆನ್ನು ಹಾಕಿ ಕುಳಿತಿದ್ದಳು. ಇನ್ನು ಮೇಲೆ ಇಷ್ಟು ಕತ್ತಲು ಮಾಡಿಕೊಂಡು ಬರಬೇಡ ಮಗು, ಹೆದರಿಕೆ ಆಗೋಲ್ವಾ ಎಂದು ಮುದುಕಿ ರಾಗವಾಗಿ ಕೇಳಿದಳು. ಆ ಸಮಯದಲ್ಲಿ ಪಕ್ಕದಲ್ಲಿದ್ದ ತೊರೆಯ ನೀರಿನ ಶಬ್ದ ಕೇಳಿಸಲಿಲ್ಲ.
ತೊರೆಯ ನೀರು ಹೆಪ್ಪುಗಟ್ಟಿತ್ತೇ? ಹೆದರಿಕೆಯಾದರೆ ಅರ್ಜುನ, ಪಾರ್ಥ, ಗಾಂಡೀವಿ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡರೆ ಹೆದರಿಕೆ ಹೋಗುತ್ತೆ ಎಂದು ನಮ್ಮ ಅಜ್ಜಿ ಹೇಳಿದ್ದಾರೆ. ಏನಾದರೂ ಒಂದು ಬೆಳಕು ಇದ್ದರೆ ಕೊಡ್ತೀರಾ? ಓಹೋ, ನೀನು ಅರ್ಜುನನ ಭಕ್ತನಾ? ಒಳ್ಳೆಯದಾಗಲಿ, ಈ ಬೆಳಕು ತಗೋ, ಮನೆಯ ತನಕ ಸಾಕು ಎಂದು ಆ ಮುದುಕಿ ಒಂದು ತೆಂಗಿನ ಚಿಪ್ಪು ಕೊಟ್ಟಳು. ಅದರ ಒಳಭಾಗದಲ್ಲಿ ಬೆಳಕು ಬೀರುವ ಒಂದು ಸಣ್ಣ ಬತ್ತಿ ಉರಿಯುತ್ತಿತ್ತು. ಅದನ್ನು ಇಸಕೊಳ್ಳುವಾಗ ಮುದುಕಿ ಇತ್ತ ತಿರುಗಿ ನಕ್ಕಳು. ಆಕೆಯ ಹಲ್ಲುಗಳು ಫಳ್ಳೆಂದು ಹೊಳೆದವು. ಆಕೆಯ ಕಾಲು ಒಲೆಯೊಳಗೆ ಇದ್ದವು. ತುಂಬ ಚಳಿ ಅಲ್ವಾ, ಅದಕ್ಕೆ ಹೀಗೆ ಕೂತಿದ್ದೇನೆ. ನೀನು ಮನೆಗೆ ಹೋಗು ಮಗ ಎಂದು ಮುದುಕಿ ಹೇಳಿದಳು. ತೆಂಗಿನ ಚಿಪ್ಪಿನಲ್ಲಿದ್ದ ಉರಿಯುವ ಬತ್ತಿಯ ಬೆಳಕಿನಲ್ಲಿ ಸರಸರನೆ ಹೆಜ್ಜೆ ಹಾಕಿ ಮನೆ ತಲುಪಿದಾಗ ಮನೆಯಲ್ಲಿ ಕಾಯುತ್ತಾ ಇದ್ದ ಅಜ್ಜಿಗೆ ಸಮಾಧಾನ. ಬಾ ಮಗ, ಶಾಲೆ ಆಯ್ತಾ? ಕತ್ತಲ ದಾರಿ ಕಷ್ಟ ಅಲ್ವಾ? ಆ ತೆಂಗಿನ ಚಿಪ್ಪಿನ ಬೆಳಕು ಎಲ್ಲಿ ಸಿಕ್ಕಿತು? ಆ ಕಾಡಲ್ಲಿ ಒಲೆಯೊಳಗೆ ಕಾಲು ಹಾಕಿಕೊಂಡಿದ್ದ ಆ ಮುದುಕಿ ಕೊಟ್ಟಳಾ? ತಾಯಿಲ್ಲಿ ಅದನ್ನು ಎಂದು ತೆಂಗಿನ ಚಿಪ್ಪನ್ನು ತೆಗೆದುಕೊಂಡು ಉರಿಯುವ ಬತ್ತಿ ಸಮೇತ ಬಚ್ಚಲು ಒಲೆಯೊಳಗೆ ಹಾಕಿಬಿಟ್ಟರು. ಯಾಕಜ್ಜಿ ಎಂದು ಕೇಳಿದಾಗ, ಪಾಪ ಆ ಮುದುಕಿ ಒಳ್ಳೆಯವಳು, ಮಕ್ಕಳನ್ನು ಕಂಡರೆ ಪ್ರೀತಿ, ತೊಂದರೆ ಕೊಡೋಲ್ಲ. ಅವಳಿಗೆ ಮಕ್ಕಳೇ ಇರಲಿಲ್ಲವಂತೆ, ಅದೇ ಕೊರಗಿನಲ್ಲಿ ಸತ್ತಳು. ಆದರೆ ಈ ದೀಪ ಮಾತ್ರ ನಮಗೆ ಬೇಡ, ಅದಕ್ಕೆ ಚಿಪ್ಪು ಸಮೇತ ಒಲೆಗೆ ಹಾಕಿದೆ. ಇನ್ನು ಮೇಲೆ ಇಷ್ಟು ಕತ್ತಲೆ ಮಾಡಿಕೊಂಡು ಬರಬೇಡ, ಆಯ್ತಾ ಎಂದರು ಮನೆಯ ಅಜ್ಜಿ. ಆ ಮುದುಕಿ ಒಲೆ ಒಳಗೆ ಇಟ್ಟುಕೊಂಡಿದ್ದ ಕಾಲಿನಿಂದ ಬೆಂಕಿ ಉರಿತಿತ್ತು. ಹೇಗಜ್ಜಿ ಎಂಬ ಪ್ರಶ್ನೆಗೆ ಅಜ್ಜಿ ಉತ್ತರಿಸಲಿಲ್ಲ. ಬದಲಿಗೆ ಅರ್ಜುನ, ಪಾರ್ಥ, ಗಾಂಡೀವಿ ಎಂದು ತಮ್ಮಷ್ಟಕ್ಕೆ ಹೇಳಿಕೊಂಡರು. ನಮಸ್ಕಾರಗಳು.